bengaluru ನ್ನೇ ಕಟ್ಟಿ ಬೆಳೆಸಿದ ಧೀಮಂತ ನಾಯಕರಾದ ಕೆಂಪೇಗೌಡರಿಗೆ ಚಪ್ಪಲಿ ಹಾರ ಹಾಕುತ್ತೇವೆಂದು ಅವಹೇಳನಕಾರಿ ಹೇಳಿಕೆ ನೀಡಿರುವ ಕಿಡಿಗೇಡಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ತಾಲೂಕು ಬೈರೇಗೌಡ ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಚ್ಎನ್ ಮಂಜುನಾಥ್ ರೆಡ್ಡಿ ಆಕ್ರೋಶ ಹೊರಹಾಕಿದರು. ಗುರುವಾರ ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದ ಮುಂದೆ ಇರುವ ಸರ್ಕಾರಿ ಜಾಗದಲ್ಲಿ ಈ ಭಾಗಕ್ಕೆ ಕೊಡುಗೆ ನೀಡಿರುವ ಮಹಾನ್ ನಾಯಕರಾದ ಹಾವಳಿ ಬೈರೇಗೌಡರವರ ಪುತ್ಥಳಿ ನಿರ್ಮಾಣ ಮಾಡಬೇಕೆಂದು ಕಳೆದ 5 ವರ್ಷಗಳಿಂದ ನಮ್ಮ ಸಂಘ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಮನವಿ ಮಾಡುತ್ತಿದ್ದೇವೆ. ಕಾನೂನು ವ್ಯಾಪ್ತಿಯಲ್ಲೇ ಸ್ಥಳವನ್ನು ಪಡೆದುಕೊಂಡು ಪುತ್ಥಳಿ ನಿರ್ಮಾಣ ಮಾಡುವ ಉದ್ದೇಶ ನಮ್ಮದು. ಆದರೆ ಬಲಿಜ ಸಮುದಾಯದವರು ಕಾನೂನು ಬಾಹಿರವಾಗಿ ಏಕಾಏಕಿ ಶ್ರೀ ಕೈವಾರ ತಾತಯ್ಯರವರ ಪುತ್ಥಳಿ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಲು ಮುಂದಾಗಿ bengaluru ನ್ನು ಕಟ್ಟಿ ಬೆಳೆಸಿದ ಧೀಮಂತ ನಾಯಕರಾದ ಕೆಂಪೇಗೌಡರಿಗೆ ಚಪ್ಪಲಿ ಹಾರ ಹಾಕುತ್ತೇವೆಂದು ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆಯಿಂದ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದ್ದು, ಕೂಡಲೇ ಅವಹೇಳನಕಾರಿ ಹೇಳಿಕೆ ನೀಡುವವರನ್ನು ಕೂಡಲೇ ಪೊಲೀಸರು ಬಂಧಿಸಿ ಕಾನೂನು ಕ್ರಮಕ್ಕೆ ಮುಂದಾಗಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟಕ್ಕೆ ನಮ್ಮ ಸಮುದಾಯ ಮುಂದಾಗುತ್ತದೆ ಎಂದು ಆಕ್ರೋಶ ಹೊರಹಾಕಿದರು.
ಅಲ್ಲ, ಸ್ವಂತ ಜಾಗ ಆದರೆ ಅವ್ರದ್ದೇನಾದ್ರು ರೆಕಾರ್ಡ್ ಇರಬೇಕಲ್ಲ.
Very very good question Mohan ಅವರೇ. ಅವರು ಆ ಜಾಗನಲ್ಲ, ಈ ಹಾಲನ್ ಡೈರಿ ಗೌಡ ಜಾಗ ಕೊಟ್ಟಿದ್ದಾರೆ, ಅದಕ್ಕೂ ಕಬ್ಜಾ ಮಾಡ್ಲಿಕ್ಕೆ ಹೊರಟಿದ್ದಾರೆ ಹೈಕೋರ್ಟ್ವರೆಗೂ. ಅವ್ರಿಗೆ ABCD ಗೊತ್ತಿಲ್ಲ. ಬಾ ಖರಾಬ್ ಮೀನ್ಸ್ ಅದರ ಮೀನಿಂಗ್ ಏನು ಹೇಳ್ತದೆ ಸರ್ಕಾರದಲ್ಲಿ? ಬಾ ಖರಾಬನ್ನು ಸರ್ಕಾರದ ಸ್ವಾಮ್ಯಕ್ಕಾಗಿ ಬಳಕೆ ಮಾಡ್ತಕ್ಕಂಥದ್ದು, ಅದು ನೇರವಾದ ಸರ್ಕಾರದ ಹಿಡಿತದಲ್ಲಿರ್ತಕ್ಕಂಥದ್ದು. ಎ ಖರಾಬ್ ಇದ್ದರೆ ಅದು ರೈತನ ಸಂಬಂಧ ಇರ್ತಕ್ಕಂಥದ್ದು, ಅದು ಕಾನೂನಲ್ಲಿ ಹೇಳ್ತದೆ. ಎ ಖರಾಬಿನ ಜಮೀನಿನ ಬಗ್ಗೆ ಬಿ ಖರಾಬಿನ ಜಮೀನಿನ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ನಮ್ಮದು ನಮ್ಮದು ಅಂತೇಳಿ ಆ ಒಬ್ಬರಿಂದನೇ ಇಡೀ ಗುಡಿಬಂಡೆ ಪಟ್ಟಣ ಇವತ್ತು ಒತ್ತಿ ಉರಿತಕ್ಕಂತೆ ಅವರೇ ನೇರವಾದ ಹೊಣೆ. ಮೊದಲು ಅವ್ರ ಮೇಲೆ ಈ ಪ್ರಕರಣ ದಾಖಲಾಗಬೇಕು. ಯಾರು ಬಾ ಖರಾಬ ಜಮೀನನ್ನು ನಂದು ಅಂತ ಹೇಳಿ ಯಾರು ಕ್ಲೈಮ್ ಮಾಡ್ಕೊಳಕ್ ಹೋಗ್ತಾರೋ ಈ ತಾಲೂಕು ಆಡಳಿತಕ್ಕೆ ಏನಾದ್ರು ನಾಚಿಕೆ ಮಾನ ಮರ್ಯಾದಿದ್ರೆ ಫಸ್ಟ್ ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕಬೇಕು. ಯಾಕಂದರೆ ಆಲ್ ಅಂಡ್ ಡೈರಿಕ್ಕೆ ಕೊಟ್ಟಿದ್ದಾರೆ, ಒಂದು ಬಿ ಖರಾಬನ್ನು DC ಅವ್ರು ಕೊಟ್ಟಿದ್ದಾರೆ, ಅದ್ರ ಮೇಲೆ ಹೈಕೋರ್ಟ್ಗೆ ಹೋಗಿದ್ದಾರೆ. ಈ ಗುಡಿಬಂಡೆ ನೀರು ಬೇಕು, ಈ ಗುಡಿಬಂಡೆ ವಾತಾವರಣ ಬೇಕು, ಈ ಗುಡಿಬಂಡೆ ಪಟ್ಟಣದಲ್ಲಿ ಎಲ್ಲ ಆಸ್ತಿಗಳು ಬೇಕು, ಎಲ್ಲ ಮೂಲಭೂತ ಸೌಕರ್ಯಗಳು ಬೇಕು. ಆದರೆ ಒಂದೇ ಒಂದು ಒಕ್ಕೂಟಕ್ಕೆ ಕೊಟ್ಟಿರ್ತಕ್ಕಂಥ ಜಾಗವನ್ನು ಸಹ ಕಬ್ಜಾ ಮಾಡಲಿಕ್ಕೆ ಹೊರಟಿದ್ದಾರೆ ಅವರು. ಅಂದರೆ ಇಡೀ ಗುಡಿಬಂಡೆ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಜಾಗಗಳನ್ನು, ಅಂದರೆ ಸರ್ಕಾರ ಜಾಗಗಳನ್ನು ಎಲ್ಲೆಲ್ಲೋ ಸಿಗತ್ತೆ ಅವಕಾಶಗಳು, ಅಲ್ಲಿ ಹೋಗಿ ಕಬ್ಜಾ ಮಾಡೋಣ ಅಂತೇಳಿ ಒಂದೇ ಒಂದು ದುರುದ್ದೇಶ ಅವರು.
ಸರ್
ಆ ದುರುದ್ದೇಶ ಏನಂದರೆ ನಮಗೆ ಸಿಗ್ತಾ ಇಲ್ಲ ಅನ್ನೋದು.
ಬರ್ತಾ
ಅದು ನೀವು ನಾವು ನೋಡತಕ್ಕಂಥ ಜಾಗ, ಅದು ಕಲ್ಯಾಣ ಇರ್ತಕ್ಕಂಥ ಜಾಗ.
ಇಲ್ಲ ಇಲ್ಲ, ಒಂದು 5-10 ನಿಮಿಷ.
ಕಲ್ಯಾಣ ಜಾಗದಲ್ಲಿ ಬ್ರಿಟಿಷರ ಕಾಲದಲ್ಲೇ ಗುರುತಿಸಿದ್ದಾರೆ.
ಹ್ಞೂ,
ಸರ್ವೆ ಆಫೀಸಲ್ಲಿ ಅವಳಿ ಬೈರೇಗೌಡರು ಮಾಡಿರ್ತಕ್ಕಂಥದ್ದು 4 ಕಲ್ಯಾಣಿಗಳು.
ಇಲ್ಲ ಇಲ್ಲ, ಒಂದು ಕಂಪ್ಲೇಂಟ್ ತಗೊಂಡು ಬರ್ತಾಯಿದ್ದೆ.
ನಾವು ಸಂತೆ ಹತ್ರ ಒಂದು ನೋಡ್ಬೋದು, ಮತ್ತು ಪೋಸ್ಟ್ ಮಂಜು ಮನೆ ಅವ್ರ ಹತ್ರ ಒಂದು ಕಲ್ಯಾಣ ನೋಡ್ಬೋದು, ಇಲ್ಲಿ ಒಂದು ನೋಡ್ಬೋದು.
ಇವಾಗ ಬರ್ತಾಯಿದ್ದೀನಿ, ಸ್ವಲ್ಪ ಹೊತ್ತು ಅರ್ಧ ಗಂಟೆಲಿ ಬರ್ತೀವಿ ಸರ್.
ಏನು ಸತೀಶ್ ಅವರೇ, ಅಲ್ಲಿ ಲಾಸ್ಟ್ ಡೆಡ್ ಎಂಡಲ್ಲಿ ಪೆಟ್ರೋಲ್ ಬಂಕ್ ಒಂದು ಆಚೆ ಕಡೆ ಒಂದು ಕಲ್ಯಾಣನ ನಾವು ಕಣ್ಣೆದುರಿಗೆ ನೋಡತಕ್ಕಂಥ ಕಲ್ಯಾಣಗಳಿದ್ದಾವೆ. ಅದು ಅವಳಿ ಬೈರೇಗೌಡರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಕುಡಿ ನೀರಿಗಾಗಿ ಪಟ್ಟಣಕ್ಕೆ ಅಂತೇಳಿ ಕಟ್ಟಿರ್ತಕ್ಕಂಥ ಬಾವಿಗಳವು. ಸರ್ಕಾರನೇ ಸರ್ವೆ ದಾಖಲೆಯಲ್ಲಿ ನಿರ್ದಿಷ್ಟವಾಗಿ ಆ ಜಾಗವನ್ನು ಗುರುತಿಸಿದ್ದಾರೆ. ಆ ಕಲ್ಯಾಣಿಗಳ ಜಾಗನ ಸರ್ವೆ ದಾಖಲೆಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸರ್ಕಾರಿ ಜಾಗವನ್ನು ಇವ್ರು ಹೆಂಗೆ ಕ್ಲೈಮ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಅಂದರೆ ಜನರಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಹೇಳಿಕೆಗಳನ್ನು, ಜನರಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ ಇವರು. ಅದು ಈ ಕಾನೂನಲ್ಲಿ ಅವಕಾಶ ಇಲ್ಲ ಬಿ ಖರಾಬನ್ನು ಕೊಡಲಿಕ್ಕೆ. ಅದು ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಿರ್ತಕ್ಕಂಥ ಜಾಗ ಆಗಿರ್ತದೆ. ಅದು ಅವರು ಸ್ಪಷ್ಟವಾಗಿ ತಿಳ್ಕೋಬೇಕು.
ನಂತರ ಸಮುದಾಯದ ಹಿರಿಯ ಮುಖಂಡ HP Ramanath ಮಾತನಾಡಿ, ಸರ್ಕಾರಿ ಜಾಗಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಇದು ಖಾಸಗಿ ಜಾಗ ಎಂದು ಹೇಳಿದರೆ ಯಾರು ನಂಬುತ್ತಾರೆ? ಈ ಜಾಗ ಈಗಾಗಲೇ ಬಿ ಖರಾಬು ಜಾಗ ಎಂದು ನಮೂದಾಗಿದೆ. ಬಿ ಖರಾಬು ಜಾಗ ಸರ್ಕಾರಕ್ಕೆ ಸೇರಿದ್ದು, ಇದನ್ನು ಖಾಸಗಿ ಜಾಗ ಎಂದು ಹೇಗೆ ಕರೆಯುತ್ತಾರೆ? ಸರ್ಕಾರಿ ಜಾಗ ಎಂಬುದರಿಂದ ಪಂಚಾಯತ್ ಅನುದಾನದಿಂದ ಕಾಂಪೌಂಡ್ ನಿರ್ಮಾಣವಾಗಿದೆ. ಖಾಸಗಿಯಾಗಿದ್ದರೆ ಇದು ಹೇಗೆ ಸಾಧ್ಯ? ನಾವು ಕೇಳುವುದು ಒಂದೇ, ಈ ಭಾಗಕ್ಕೆ ಕೊಡುಗೆ ನೀಡಿದ ವ್ಯಕ್ತಿಯ ಪುತ್ಥಳಿ ನಿರ್ಮಾಣಕ್ಕೆ ಅವಕಾಶ ಅಧಿಕಾರಿಗಳು ನಮಗೆ ಈ ಅನುಮತಿ ನೀಡಬೇಕು ಎಂದು ಹೇಳಿದರು.
ಮಹಾನ್ ವ್ಯಕ್ತಿ, ಕರ್ನಾಟಕದ ಕಳ್ಮಣಿ ಅಂತಲೇ ಹೇಳ್ಬೋದು, ಬೆಂಗಳೂರನ್ನು ಕಟ್ಟಿ ಬೆಳೆಸಿರೋಂಥ ಮಹಾನ್ ವ್ಯಕ್ತಿ ನಾಡಪ್ರಭು ಕೆಂಪೇಗೌಡರ ಹೆಸರಿಗೆ ಕಳಂಕ ತರುವ ಒಂದು ವಿಚಾರ ಅದು. ನಾವು ನೀವಲ್ಲ, ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಇರುವಂಥ ಖ್ಯಾತಿ, ಅವರು ಕಟ್ಟಿ ಬೆಳೆಸಿರುವಂಥ ಬೆಂಗಳೂರು ಆಗಲಿ ಎಲ್ಲ ಜನರಿಗೂ ಸಮಾನವಾಗಿರಬೇಕು ಅಂತೇಳಿ.